ಹಾಯ್ ಫ್ರೆಂಡ್ಸ್, ಕರ್ನಾಟಕ ಮಾರ್ಕೆಟೆಯ ನಿನ್ನೆ ಅಡಿಕೆ ರೇಟು ಯಾವ ಮಾರ್ಕೆಟಲ್ಲಿ ಎಷ್ಟು ರೇಟು ನಡೆದಿದೆ? ತುಂಬ ಸ್ನೇಹಿತರು ಚಾನಲನ್ನು ಸಬ್ಸ್ಕ್ರೈಬ್ ಮಾಡದೆ ವಿಡಿಯೋವನ್ನು ನೋಡ್ತಾ ಇದ್ದರೆ ದಯವಿಟ್ಟು ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ವಿಡಿಯೋವನ್ನು ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ಅಡಿಕೆ ಬೆಲೆಗಳ ವಿವರಣೆ ದಿನಾಂಕ ಐದು ಡಿಸೆಂಬರ್ ಇಪ್ಪತ್ತಿಪ್ಪತ್ತ್ನಾಲ್ಕು. ಮೊದಲಾಗಿ ಗೋಣಿಗೊಪ್ಪಲು ಕೊಪ್ಪಲು ಮಾರ್ಕೆಟಲ್ಲಿ ಆರ್ಕೆನೆಟ್ ಒಟ್ಟು ಅಡಿಕೆ ಹೆಚ್ಚಿನ ಬೆಲೆ ನಾಲ್ಕು ಸಾವಿರ ನಾಲ್ಕು ಸಾವಿರ, ಮಧ್ಯಸ್ಥ ಬೆಲೆ ಮೂರು ಸಾವಿರ ಆರುನೂರು. ಶಿವಮೊಗ್ಗ ಮಾರ್ಕೆಟಲ್ಲಿ ಬೆಟ್ಟೆ ಅಡಿಕೆ ಐವತ್ತಾರು ಸಾವಿರ ಆರುನೂರ ಅರವತ್ತೊಂಬತ್ತೊಂಬತ್ತು, ಮಧ್ಯಸ್ಥ ಬೆಲೆ ಐವತ್ನಾಲ್ಕು ಸಾವಿರ ಐದುನೂರ ತೊಂಬತ್ತೊಂಬತ್ತು ರೇಟ್ ನಡೆದಿದೆ. ಸಾಗರ ಮಾರ್ಕೆಟಲ್ಲಿ ಹಾಗೂ ಸಿದ್ದಾಪುರ ಯಲ್ಲಾಪುರ ಮಾರ್ಕೆಟಲ್ಲಿ ಬಿಳುಗೋಟು ನಡಿಕೆ ಅಡಿಕೆ ರೇಟ್ ನಡೆದಿದೆ. ಇಪ್ಪತ್ತೆಂಟು ಸಾವಿರ ಇನ್ನೂರ ಹನ್ನೆರಡು ರೂಪಾಯಿ ಹೆಚ್ಚಿನ ಬೆಲೆ ರೇಟ್ ನಡೆದಿದೆ. ಇನ್ನು ಸಾಗರ, ಸಿದ್ದಾಪುರ, ಯಲ್ಲಾಪುರ ಮಾರ್ಕೆಟಲ್ಲಿ ಚಾಲೆ ಅಡಿಕೆ ಮ ಟೆಂಡರ್ ಆಗಿದೆ. ಹೆಚ್ಚಿನ ಬೆಲೆ ಮೂವತ್ತೆಂಟು ಸಾವಿರ ಇನ್ನೂರ ಅರವತ್ತೊಂಬತ್ತು ರೂಪಾಯಿ ರೇಟ್ ನಡೆದಿದೆ. ಕೋಕಾ ವೆರೈಟಿ ಅಡಿಕೆ ಬಂಟ್ವಾಳ ಮತ್ತು ಸಾಗರ, ಸಿದ್ದಾಪುರ, ಸುಳ್ಯ, ಯಲ್ಲಾಪುರ ಮಾರ್ಕೆಟ್ಗಳಲ್ಲಿ ಅಡಿಕೆ ಟೆಂಡರ್ ಅನ್ನೋದು ಆಗಿದೆ. ಹೆಚ್ಚಿನ ಬೆಲೆ ಇಪ್ಪತ್ತೆಂಟು ಸಾವಿರ ಐದುನೂರು ರೂಪಾಯಿ ರೇಟ್ ನಡೆದಿದೆ. ಇನ್ನು ಹೊನ್ನಳ್ಳಿ ಮಾರ್ಕೆಟಲ್ಲಿ ಇಡೀ ಅಡಿಕೆ ಹೆಚ್ಚಿನ ಬೆಲೆ ಇಪ್ಪತ್ತೊಂಬತ್ತು ಸಾವಿರ ಐದುನೂರ ಅರವತ್ತು ರೇಟ್ ನಡೆದಿದೆ. ಈ ಗೋರುಬಾಳು ಅಡಿಕೆ ಶಿವಮೊಗ್ಗ ಮಾರ್ಕೆಟಲ್ಲಿ ಮೂವತ್ತೆರಡು ಸಾವಿರ ನೂರ ಎಪ್ಪತ್ತೊಂಬತ್ತು ರೇಟ್ ನಡೆದಿದೆ. ಕೆಂಪುಗೋಟು ಅಡಿಕೆ ವೆರೈಟಿ ಸಾಗರ ಮಾರ್ಕೆಟಲ್ಲಿ ಸಿದ್ದಾಪುರ, ಯಲ್ಲಾಪುರ ಮತ್ತು ಕಾರ್ ಹೆಚ್ಚಿನ ಬೆಲೆ ಮೂವತ್ತೊಂದು ಸಾವಿರ ಏಳ್ನೂರ ಮೂವತ್ತೊಂಬತ್ತು ರೇಟ್ ನಡೆದಿದೆ. ಹೊಸ ವೆರೈಟಿ ಅಡಿಕೆ ಕಾರ್ಕಳ ಮಾರ್ಕೆಟಲ್ಲಿ, ಶಿವಮೊಗ್ಗ ಮಾರ್ಕೆಟಲ್ಲಿ ಸೂಳ್ ಹೆಚ್ಚಿನ ಬೆಲೆ ನಲವತ್ತೊಂಬತ್ತು ಸಾವಿರ ಏಳ್ನೂರ ಹತ್ತೊಂಬತ್ತು, ಮಧ್ಯಸ್ಥ ಬೆಲೆ ನಲವತ್ತೊಂಬತ್ತು ಸಾವಿರದ ನೂರ ಅರವತ್ತೊಂಬತ್ತು ನಡೆದಿದೆ. ಹಳೆ ವೆರೈಟಿ ಅಡಿಕೆ ಬಂದು ನಲವತ್ತ್ನಾಲ್ಕು ಸಾವಿರ ರೂಪಾಯಿ ರೇಟ್ ನಡೆದಿದೆ. ಇತರೆ ವೆರೈಟಿ ಇಪ್ಪತ್ತ್ನಾಲ್ಕು ಸಾವಿರ ಭದ್ರಾವತಿ ಮಾರ್ಕೆಟಲ್ಲಿ. ಪುಡಿ ವೆರೈಟಿ ಅಡಿಕೆ ಬಂದು ಹನ್ನೊಂದು ಸಾವಿರ ಐದುನೂರು ರೂಪಾಯಿ. ಚನ್ನಗಿರಿ ಮಾರ್ಕೆಟಲ್ಲಿ ಮತ್ತು ದಾವಣಗೆರೆ ರಾಶಿ ವೆರೈಟಿ ಅಡಿಕೆಯನ್ನು ನೋಡ್ತಾ ಇದ್ದೀವಿ. ಅತ್ಯಧಿಕವಾಗಿ ಹೆಚ್ಚಿನ ಬೆಲೆ ಐವತ್ತೇಳು ಸಾವಿರ ಮುನ್ನೂರ ಹದಿನೈದು ರೂಪಾಯಿ ಯಲ್ಲಾಪುರ ಮಾರ್ಕೆಟಲ್ಲಿ ರಾಶಿ ಅಡಿಕೆ ನಡೆದಿದೆ. ಶಿವಮೊಗ್ಗ ಮಾರ್ಕೆಟಲ್ಲಿ ಸರಕು ಅಡಿಕೆ ಎಂಬತ್ತೈದು ಸಾವಿರ ಐದುನೂರ ತೊಂಬತ್ತಾರು ರೂಪಾಯಿ ಹೆಚ್ಚಿನ ಬೆಲೆ, ಮಧ್ಯಸ್ಥ ಬೆಲೆ ಅರವತ್ತೊಂಬತ್ತು ಸಾವಿರ ನೂರ ಒಂದು. ಸಿಪ್ಪೆಗೋಟು ಅಡಿಕೆ ಹದಿನಾರು ಸಾವಿರ ಮುನ್ನೂರ ತೊಂಬತ್ತೊಂಬತ್ತು ಸಾಗರ ಮಾರ್ಕೆಟಲ್ಲಿ. ತಟ್ಟೆಬಟ್ಟೆ ಅಡಿಕೆ ಹೆಚ್ಚಿನ ಬೆಲೆ ನಲವತ್ತೆರಡು ಸಾವಿರ ಇನ್ನೂರ ಎಂಬತ್ತೊಂಬತ್ತು ರೂಪಾಯಿ ರೇಟ್ ನಡೆದಿದೆ. ಇದಿಷ್ಟು ನಿನ್ನೆ ನಡೆದ ಕರ್ನಾಟಕ ಮಾರುಕಟ್ಟೆಯ ಅಡಿಕೆ ಬೆಲೆಗಳ ವಿವರಣೆ. ಇಂಥ ತಾಜಾ ಮಾರುಕಟ್ಟೆಯ ಬೆಲೆಗಳ ವಿವರಣೆಗಾಗಿ ನಮ್ಮ ಚಾನಲನ್ನು ಕೂಡಲೇ ಸಬ್ಸ್ಕ್ರೈಬನ್ನು ಮಾಡಿಕೊಳ್ಳಿ. ಪಕ್ಕದಲ್ಲಿರುವ ಗಂಟೆ ಸಿಂಬಲವನ್ನು ಪ್ರೆಸ್ ಮಾಡಿ. ಹೀಗೆ ಮಾಡಿದರೆ ನಾವು ಅಪ್ಲೋಡ್ ಮಾಡುವ ಪ್ರತಿ ವಿಡಿಯೋಸ್ ನೋಟಿಫಿಕೇಷನ್ ಆಗುತ್ತವೆ. ಈ ವಿಡಿಯೋವನ್ನು ಲೈಕ್ ಮಾಡಿ, ಸ್ನೇಹಿತರಿಗೆ ಮತ್ತು ರೈತ ಬಾಂಧವರಿಗೆ ಶೇರ್ ಮಾಡಿ. ಧನ್ಯವಾದಗಳು. ಜೈ ಜವಾನ್, ಜೈ ಕಿಸಾನ್.